ಎಲ್ಲ ಮಾಧ್ಯಮದ ಮಿತ್ರರೇ, ನಮ್ಮ ಪೌರಕಾರ್ಮಿಕ ಸಮುದಾಯದ ಎಲ್ಲ ಮುಖಂಡರುಗಳೇ, ಮಾಧ್ಯಮ ವರ್ಗದವರೇ, ನಮ್ಮ ನಾರಾಯಣ ಅಭಿಮಾನಿಗಳ ಸಂಘದಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಆಗ್ತಾಯಿದೆ. ಇವರು ಅನೇಕ ಹೋರಾಟಗಳನ್ನ ಮಾಡಿ ಏನು ಸಮಾಜದ ಅತ್ಯಂತ ತಳ ಸಮುದಾಯ, ಕೊನೆಯ ಸಮುದಾಯ ಆಗಿದೆ, ಇದರ ಅಭಿವೃದ್ಧಿಗೆ ನಿರಂತರ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾಯಿದ್ದಾರೆ. ಹಲವಾರು 10 ಅಭಿವೃದ್ಧಿ ಕಾರ್ಯಕ್ರಮಗಳು, ಆ ಜನಾಂಗನ ಮೇಲೆತ್ತಬೇಕು ಅಂತೇಳಿ ನಿರಂತರ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಾರಾಯಣರವರ ಬಗ್ಗೆ ಹೆಚ್ಚು ಅಭಿಮಾನ ಇಟ್ಟುಕೊಂಡು ಇವರೆಲ್ಲ ಸೇರಿ ಅವ್ರ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಿ ಈಗ ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡ್ತಾಯಿದ್ದೀನಿ.